ಎಲ್ಲರಿಗೂ ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ನಾನಿವತ್ತೊಂದು ಮನೆ ಮದ್ದನ್ನು ತಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಇದು ನೋಡಿ, ಮುಟ್ಟಿದರೆ ಮುನಿ ಸೊಪ್ಪು. ಇದು ಎಲ್ರಿಗೂ ಇದರ ಪರಿಚಯ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಇದನ್ನು ನೋಡೇ ನೋಡಿರ್ತೀರ. ಏನಪ್ಪ ಮನೆ ಮದ್ದು ಅನ್ನೋದಾದರೆ, ಇದ್ರ ಎಲೆ ಮತ್ತು ಹೂವು ಮತ್ತು ಬೇರು ಕಾಂಡಗಳಲ್ಲೆಲ್ಲ ಇದರಲ್ಲಿ ಔಷಧೀಯ ಗುಣಗಳು ಯಥೇಚ್ಛವಾಗಿದೆ. ಈ ಗಿಡದಲ್ಲಿ ಅತಿ ಹೆಚ್ಚು ಔಷಧೀಯ ಗುಣಗಳನ್ನು ಹೊಂದಿದೆ. ಇದು ಸಾಧಾರಣ ಹಳ್ಳಿಯಲ್ಲಿ ಇರೋರಿಗೆ ಹೆಚ್ಚಾಗಿ ಎಲ್ಲರಿಗೂ ಗೊತ್ತಿರತ್ತೆ. ಅದರಲ್ಲಿ ನಾನು ಇವತ್ತೊಂದು ಮನೆಮದ್ದನ್ನು ಹೇಳ್ತಿದ್ದೀನಿ. ಏನಪ್ಪ ಅಂದರೆ, ವಿಪರೀತ ಹಲ್ಲು ನೋವು ಇರುತ್ತಲ್ಲ, ಯಾರಿಗೆಲ್ಲ ಹುಳ ಹಲ್ಲು ಅಂತ ಆಗಿರುತ್ತಲ್ಲ, ಅವರಿಗೆಲ್ಲ ತುಂಬ ನೋವು ಅನುಭವಿಸೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತೊಂದು ಮನೆಮದ್ದು ಹೇಳ್ತಿದ್ದೀನಿ. ಏನಪ್ಪ ಅಂದರೆ, ಇದ್ರ ಬೇರಿದೆಯಲ್ಲ, ಇದ್ರ ಬೇರನ್ನ ಕ್ಲೀನಾಗಿ ತೊಳೆದು ಜಜ್ಜಿ ಬಿಸಿ ನೀರಲ್ಲಿ ಕುದಿಯೋಕೆ ಇಟ್ಕೋಬೇಕು. ಕುದಿಯೋಕ್ಕೆ ಒಂದು ಲೋಟ ನೀರಿಟ್ಟಿರ್ತೀರಲ್ಲ, ಅದರಲ್ಲಿ ಅರ್ಧ ಗ್ಲಾಸ್ ಆಗೋವಷ್ಟು ಕುದಿಬೇಕು. ಕುದ್ದಾದಮೇಲೆ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮುಕ್ಕಳಿಸ್ಬೇಕು. ನೀವೆಷ್ಟು ಸರಿ ಮುಕ್ಕಳಿಸಿ ಉಗುಳ್ತೀರೋ ಅಷ್ಟು ಬೇಗ ನೋವು ಕಮ್ಮಿ ಆಗುತ್ತೆ. ಪ್ಲೀಸ್ ಯಾರಿಗೆಲ್ಲ ಹುಳ ಹಲ್ಲಿದೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಫುಲ್ಲು ವೀಡಿಯೋನ ವಾಚ್ ಮಾಡಿ.